ಸಾಧಾರಣವಾಗಿ ಮಳೆಗಾಲದಲ್ಲಿ ದೊರೆಯುವ ಹಣ್ಣುಗಳ ಪೈಕಿ ಮರಸೇಬು ಕೂಡ ಒಂದು. ಬೇಸಿಗೆಯ ಅಂತ್ಯದಿಂದ ಪ್ರಾರಂಭವಾಗುವ ಈ ಹಣ್ಣುಗಳು ಆರೋಗ್ಯವರ್ಧಕ ಹಾಗೂ ಅತ್ಯಂತ ರುಚಿಕರವಾಗಿರುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ತಿನ್ನಲೇಬೇಕಾದ ವಿಶೇಷವಾದ ಹಣ್ಣು ಮರಸೇಬು ಅಂತ ಅಂದರೆ ತಪ್ಪಾಗಲ್ಲ. ಸುಮಾರು ಮೂರು ಸಾವಿರ ವಿವಿಧ ರೀತಿಯ ಮರಸೇಬಿನ ಜಾತಿ ಭೂಲೋಕದಲ್ಲಿದೆ ಅಂದರೆ ಆಶ್ಚರ್ಯವಾಗಬಹುದು. ಮರಸೇಬು ಎನ್ನುವ ಹಣ್ಣಿನಲ್ಲಿ ಅಡಗಿರುವ ವಿಶೇಷತೆಗಳು ಏನು ಎನ್ನುವುದನ್ನು ತಿಳಿಯೋಣ. ನಮ್ಮ ಜೀರ್ಣನಾಳದ ಆರೋಗ್ಯವನ್ನು ಕಾಪಾಡಲು ಮರಸೇಬು ಸಹಾಯ ಮಾಡುತ್ತೆ. ಮಳೆಗಾಲದಲ್ಲಿ ಕಾಡುವ ಹೊಟ್ಟೆನೋವು, ಅಜೀರ್ಣ, ಭೇದಿ ಅಥವಾ ಮಲಬದ್ಧತೆಯನ್ನು ನಿವಾರಿಸಲು ಮರಸೇಬಿನ ಉಪಯೋಗ ಉತ್ತಮ. ಹೃದಯದ ಅನೇಕ ಕಾಯಿಲೆಗಳನ್ನು ದೂರವಿಡಲು ಮರಸೇಬು ಸಹಾಯ ಮಾಡುತ್ತೆ. ಹೃದಯದ ಗತಿ ಹಾಗೂ ಸಾಮರ್ಥ್ಯವನ್ನು ಹೆಚ್ಚಿಸಲು ಮರಸೇಬನ್ನು ತಿನ್ನಬೇಕು. ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಈ ಹಣ್ಣನ್ನು ತಿನ್ನಬಹುದು. ಇದರಲ್ಲಿರುವ ರಾಸಾಯನಿಕ ಘಟಕಗಳು ರಕ್ತವನ್ನು ಶುದ್ಧಗೊಳಿಸಲು ಸಹಾಯ ಮಾಡುತ್ತೆ. ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಲು ಈ ಹಣ್ಣು ಸಹಾಯ ಮಾಡುತ್ತೆ. ಹಾಗಾಗಿ ದಿನನಿತ್ಯ ಇದರ ಸೇವನೆ ಮಾಡೋದ್ರಿಂದ ಶೀತ, ಕೆಮ್ಮು, ನೆಗಡಿ ನಮ್ಮನ್ನು ಕಾಡೋದಿಲ್ಲ. ನಮ್ಮ ತ್ವಚೆಯ ಸಂರಕ್ಷಣೆ ಹಾಗೂ ಕಾಂತಿಯ ವೃದ್ಧಿಯು ಈ ಹಣ್ಣು ತಿನ್ನೋದ್ರಿಂದ ಆಗತ್ತೆ. ಈ ಹಣ್ಣು ನಮ್ಮ ಕಣ್ಣುಗಳ ಆರೈಕೆ ಮಾಡುತ್ತದೆ. ದಿನನಿತ್ಯ ಇದರ ಸೇವನೆಯಿಂದ ಕಣ್ಣಿನ ಪೊರೆ ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಪರಿಹರಿಸಬಹುದು. ನಮ್ಮ ಮೂತ್ರಕೋಶದ ಶುದ್ಧಿ ಹಾಗೂ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಈ ಹಣ್ಣುಗಳು ಸಹಾಯ ಮಾಡುತ್ತವೆ. ಮೂತ್ರಕೋಶದ ಕಲ್ಲು, ಉರಿಮೂತ್ರ ಹಾಗೂ ಸೋಂಕು ನಿವಾರಣೆಗೆ ದಿನನಿತ್ಯ ಈ ಹಣ್ಣಿನ ರಸವನ್ನು ಸೇವಿಸುವುದು ಉತ್ತಮ. ದೇಹದ ತೂಕವನ್ನು ಇಳಿಸಲು ಒಂದು ಹೊತ್ತಿನ ಆಹಾರದ ಬದಲಿಗೆ ಈ ಹಣ್ಣನ್ನು ಸೇವಿಸಬಹುದು. ಎದೆ ಉರಿ, ವಾಂತಿ, ಅಜೀರ್ಣದಿಂದ ಬಳಲುತ್ತಿರುವವರು ಈ ಹಣ್ಣನ್ನು ಖಾಲಿ ಹೊಟ್ಟೆಗೆ ತಿಂದಲ್ಲಿ ಸುಲಭವಾಗಿ ಪರಿಹಾರವಾಗುತ್ತೆ. ತುಂಬ ಬಾಯಾರಿಕೆ, ಸುಸ್ತು ಇದ್ದಲ್ಲಿ ಈ ಹಣ್ಣನ್ನು ತಿನ್ನಬಹುದು. ಮೂಳೆಗಳನ್ನು ಬಲಪಡಿಸಲು ಈ ಹಣ್ಣು ಅತ್ಯಂತ ಸಹಕಾರಿಯಾಗಿದೆ. ಮಕ್ಕಳು ಈ ಹಣ್ಣನ್ನು ತಿಂದಲ್ಲಿ ಮೂಳೆಗಳ ಬೆಳವಣಿಗೆ ಚೆನ್ನಾಗಿ ಆಗತ್ತೆ. ಗಾಯಗಳು ಅತ್ಯಂತ ವೇಗವಾಗಿ ಗುಣವಾಗಲು ಈ ಹಣ್ಣು ಸಹಾಯವಾಗುತ್ತೆ. ಸಂಧಿಗಳ ಬಾವು ನೋವನ್ನು ಶೀಘ್ರವಾಗಿ ಶಮನಗೊಳಿಸುತ್ತೆ.